ನಮಸ್ಕಾರ ನಾನು ಎಲ್ಲ ರೈತ ಬಾಂಧವರಿಗೆ. ಇವತ್ತು ನಾವು ಬಿಜಾಪುರ ಜಿಲ್ಲಾದಲ್ಲಿದ್ದೆವು. ಕರ್ನಾಟಕದಲ್ಲಿ ಜಾನುವಾರು ಜಾತ್ರೆಗಳೆಂದು ಪ್ರಸಿದ್ಧ ಆಗೈತಿ ನೋಡ್ರಿ. ಹೋರಿಕರ ನೋಡ್ರಿ, ಹೆಂಗೆ ಬಿಸಿಲು ಬಿಳಿ ಮುತ್ತಿನಂಗೆ ಹೆಂಗೆ ಹೊಳ್ಯಾದತ್ತಿ. ಇದ್ರ ವಿಶೇಷ ಏನ, ಇದ್ರ ಎಷ್ಟು ವರ್ಷ ಐತಿ ಅಂತ ಹೇಳಿ ನೇರವಾಗಿ ಇದ್ರ ಮಾಲಕರ ಜೊತೆ ಮಾತಾಡೋಣ ಬನ್ನಿ.
ಆಯ್ತು, ಸಮೀರ ಸಮೀರ ಏ ಅಕ್ಕ.
ಯಾವ ರೀ ಕಕ್ಕ?
ನಮ್ದು ಅಫ್ಜಲ್ಪುರ್ ರೀ.
ಅಫ್ಜಲ್ಪುರ್ ರೀ.
ಹ್ಞೂ ರೀ.
ಏನ್ರಿ ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶ್ರೀಶೈಲ್ ಗುರ್ಲಿಂಗಪ್ಪ ಹೇರೂರು.
ಸಿರ್ಸೈಲ್ ರೀ. ಹಾಂ ಹಾಂ. ಸರ, ಏನು ರೇಟ್ ಹಿರಿಯಾರ ಈ ಥರದ್ರ ಕೊಡುದ್ರಿ?
ಇದಕ್ಕೆ ಐದು ಲಕ್ಷ ಹೇಳಿವಿ ನೋಡ್ರಿ.
ಐದು ಲಕ್ಷ ರೀ.
ಹ್ಞೂ ರೀ.
ಹಾಂ ಹಾಂ ಹಾಂ. ಎಷ್ಟು ವರ್ಷದ ರೀ ಇದು ಕರ ರೀ?
ಇದು ಅಡಿಚು ವರ್ಷದಿಂದ ರೀ, ಎರಡೂವರೆ ವರ್ಷ.
ಹಾಂ ಹಾಂ ಹಾಂ. ಎಷ್ಟು ಸಲ ಹಲ್ಲು ಹಚ್ಚತ್ತೇನು ರೀ?
ಹಲ್ಲು ಒಂದು ಕಡಿಯೋದ್ರಿ ಸರ್.
ಒಂದು ಕಡಿವಿದ್ರಿ.
ಹಾಂ.
ನೋಡಿ ತೋರಿಸ್ರಿ ನೋಡಿ ಹಲ್ಲು.
ಹತ್ತು ವರ್ಷ ಬೇಡ ಬಿಡ್ರಿ.
ಬ್ಯಾಡ್ರಿ, ಬ್ಯಾಡ ಬಿಡ್ರಿ. ಹ್ಞೂ, ಬ್ಯಾಡ. ಹ್ಞೂ ಹ್ಞೂ. ಇದು ನೀವು ಮನ್ಯಾಗ ಹುಟ್ಟಿದ್ರ ಕರ ರೀ?
ಇಲ್ಲ, ನಾವು ಕರ ಇದ್ದಾಗ ಒಯ್ದಿದ್ದೇವ್ರಿ ಸರ.
ಕರ ಇದ್ದಾಗ ಓದಿದ್ರಿ.
ಹಾಂ.
ಹಾಂ ಹಾಂ ಹಾಂ. ಇದು ಬೀಜದ ಕರ ರೀ ಒಟ್ಟು ರೀ?
ಹಾಂ, ಬೀಜದ ಕರ ರೀ.
ಹಾಂ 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 ಹಾಂ.
ಕಿಲಾರಿ ಬೀಜದ ಕರ ರೀ.
ಸರ, ನಿಮ್ಮ ಮೊಬೈಲ್ ನಂಬರ್ ಅಕ್ಕ?
Mobile number seven six one nine
Seven six ರೀ. One nine double four five nine two one.
double four five nine two one. ಹಾಂ.
ಎಷ್ಟು ಅದಾವ್ರಿ ಕೈನ ನಿಮ್ಮ ರೀ?
ನಮ್ಮ ಎರಡು ರೀ.
ಎರಡು. ಇನ್ನೊಂದು ರೀ?
ಇನ್ನೂ ಒಂದು ಇಲ್ಲ ಅದು.
ಹಾಂ ಹಾಂ. ಐದು ಲಕ್ಷ ಬಂದ್ರೆ ಕೊಡೋರ್ರಿ?
ಹಾಂ, ಐದು ಲಕ್ಷ ಬಂದು.
ಐದು ಲಕ್ಷ ಒಳಗೆ ಆದ್ರೆ ಏನು ರೀ?
ಏನು ನೋಡಮ್ರಿ ಜರ, ಏನ್ರಿ ಹೆಚ್ಚ ಕಮ್ಮಿ ಆದ್ರೆ ಕೊಡಮ್ರಿ.
ಹಾಂ ಹಾಂ.
ಹ್ಞೂ ರೀ. ಹಿಂಗ ಮುಂದೆ ಸರಿ. ಏಯ್, ಕಿವಿ ಹೊತ್ತು ಕಿವಿ ಹೊತ್ತು ಬಳ್ಳಿಲಿ.
ಮಾಲಕ್ರ, ಯಾವ ಸ್ಪರ್ಧೆಗದು ಒಯ್ತೀರೇನು ರೀ?
ಪ್ರದ್ಯಗೆ ಹೋಗಿತ್ರಿ ಸರ.
ಹಾಂ, ಯಾವಲ್ಲಿ ಒಯ್ತೀರಿ?
ಪಾರ್ತಿ ಜಾತ್ರೆಗೆ ಹೋಗಿತ್ರಿ.
ವಾರ್ತೀರಿ.
ಹ್ಞೂ ರೀ.
ಹಾಂ ಹಾಂ. ಪ್ರೈ ಒನ್ ನಂಬರ್.
ಹಾಲಲ್ಲಿಗೆ ಒನ್ ನಂಬರ್ ಆಗ್ಯದ ರೀ ಸರ್.
ಮತ್ತೆ ಯಾವ ಒಯ್ಯಿರೇನು ರೀ?
ಮೊನ್ನೆ ನಾವು ಈಗ ದುದ್ನಿಗೆ ಹೋಗ್ಬೇಕಂತ ಮಾಡೀವ್ರಿ ಸರ್ ಮತ್ತೆ.
ಗುದ್ ಗುದ್ನಿ ಯಾವಾಗ ಐತ್ರಿ ಅದ್ರ ಜಾತ್ರೆ?
ಹ್ಞೂ. ಅದು ಇನ್ನು ನೆಕ್ಸ್ಟ್ ಪಂದ್ರ ತಾರೀಕು ಸೋಳ ತಾರೀಕಿಗೆ ಆಗ್ತದೆ.
ಹಾಂ ಹಾಂ ಹಾಂ.
ಹ್ಞೂ.
ಒಟ್ಟು ಹೋದಲ್ಲೆಲ್ಲ ಒಟ್ಟು ಬಹುಮಾನ ಐತೆ ರೀ?
ಹಾಂ, ಹೋದಲ್ಲೆಲ್ಲ ಒನ್ ನಂಬರ್ ಬಹುಮಾನ ತೋತದ್ರಿ ಸರ್.
ಹಾಂ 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 ಹಾಂ. ಬರ್ರಿ ಬರ್ರಿ.